ಸುಮ್ಮನೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರದ ಗಮನವನ್ನು ಸೆಳೆದಿದ್ದೀವಿ, ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆದಿದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಯಾವ ತೀರ್ಮಾನ ತಗೊಳ್ತಾರೆ, ಯಾವ ರೀತಿ ಹೆಜ್ಜೆ ಇಡ್ತಾರೆ ಅನ್ನೋದನ್ನು ನೋಡ್ಬಿಟ್ಟು ನಾವು ಮುಂದಿನ ಹೋರಾಟವನ್ನು ರೂಪಿಸ್ತೀವಿ. ಯಾವುದೇ ಕಾರಣದಲ್ಲೂ ಇವರು ಪೊಲೀಸ್ನವರು ಇಟ್ಕೊಂಡು ಹತ್ತಿಕ್ಕಿದ್ರು ಕೂಡ ನಾವು ಇದಕ್ಕೆ ಜಗ್ಗಲ್ಲ, ಬಗ್ಗಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ.
ಬಟ್ ಮಾಲ್ಗಳೆಲ್ಲ ಸಂಪೂರ್ಣ ಬಂದ್ ಆಗಿಬಿಟ್ಟಿದೆ ಸರ್, ಮಾಲ್ಗಳೆಲ್ಲ ಸಂಪೂರ್ಣ ಬಂದ್ ಆಗಿದ್ದಾವೆ. ಬಟ್ ಆಟೋದವರು ಯಥಾಸ್ಥಿತಿಯಾಗಿ ಓಡಾಡ್ತಾ ಇದ್ದಾರಲ್ಲ.
ಕೆಲವು ಆಟೋಗಳಿಗೆ ನಿರಾಸಕ್ತಿ ಇದೆ, ಕೆಲವರು ಈಗ ಹೊಟ್ಟೆಪಾಡು ಅಂತ ಹೇಳ್ತಾರೆ, ಅದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ಇವತ್ತು ಅವರು ಕೂಡ ಅರ್ಥ ಮಾಡ್ಕೋಬೇಕು. ಏನೇ ಆಗಲಿ ನಮ್ಮ ಹೋರಾಟ ನಡೀತದೆ ಸರ್ ನಿರಂತರವಾಗಿ.
ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ನಾನು ನಿಮ್ಮ ಕಾರ್ತಿಕ್, guarantee news, ಬೆಂಗಳೂರು. ಪುಂಡರ ಅಟ್ಟಹಾಸ.
ಸಿಎಂ ಅಂತ ಅಷ್ಟೇ ಯಾಕೆ ಸುತ್ತು ಬಳಸಿರ್ತೀರಾ?
ಬಾರು ಬಾರು ಇಲ್ಲಿ.
ಅದೇ ಸರ್, ನಾನು ಏನ್ ಹೇಳ್ತೀನಿ ಗೊತ್ತಾ?
ಉಕ್ಕಡ ಬಾರಲ್ಲಿ ಇತ್ಕಡೆ ಒಂದ್ ನಿಮಿಷ ತಗೊಳಕಡ ಕೈ.
ಬಂದ್ ಮತ್ತು.